ಕಲರ್ ಮಾತ್ರ ಡಿಫ್ರೆಂಟ್ ಡಿಫ್ರೆಂಟ್ ಇದೆ ಫ್ರೆಂಡ್ಸ್. ಇದು ಎಂಥದಂತಂದರೆ ಗೇರು ಬೀಜದ ತಾಟಿ ಅಂತ ಹೇಳ್ತೇವೆ ನಾವು ಫ್ರೆಂಡ್ಸ್. ಗುಟ್ಟು ಗೆಣಸನ್ನು ಹೆಂಗೆ ನೆಡೋದು ಅಂತಂದರೆ ನಮ್ಮ ಮನೆಯಲ್ಲಿ ನೆಡ್ತಾ ಇದ್ದಾರೆ, ಹಾಗೆ ನಾನು ಕೂಡ ನಿಮಗೊಂದು ತೋರಿಸ್ತಾ ಇದ್ದೀನಿ. ಸುಂದರಿ ಕಣ್ಣು ನೋಡಿ ಎಷ್ಟು ಕೆಂಪಿರ್ತದೆ ಅಂತ ಗೈಸ್, ಯಾವಾಗಲೂ ಹಿಂಗೆ. ಇದು ನೋಡಿ, ಇದು ಗುಟ್ಟುಗೆಣಸು. ಇದೆಲ್ಲನೂ ಈ ಥರ ಮೊಳಕೆ ಬಂದಿದೆ ನೋಡಿ. ಇದೆ ಹೀಗೆ ಗಿಡ ಆಗೋದು, ಇಲ್ಲೆಲ್ಲ ಮೊಳಕೆ ಬಂದಿದೆ. ಇದನ್ನೇ ಹಾಯ್ ಫ್ರೆಂಡ್ಸ್, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿರ್ತೀರಂತ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. Let's go friends. ಇಲ್ಲೇ ಮನೆ ಹತ್ತಿರ ಅಂಗಳದಲ್ಲಿ ಒಂದು ಹೂವಿನ ಗಿಡದ ಹತ್ತಿರ ಅಣಬೆಗಳೇ ಇದ್ದಿತ್ತು ನೋಡಿ. ಇದು ತಿನ್ನೋ ಅಣಬೆನ ಅಂತ ಗೊತ್ತಿಲ್ಲ, ಕಲ್ಲಣಬೆ ಕಲ್ಲು ಅಣಬೆನ ಅಂತ ಅನಿಸ್ತದೆ ನನಗೆ ಇದನ್ನು ನೋಡ್ತಾ ಇದ್ದರೆ. ಹಾಗೆ ನಾವ್ಯಾರೂ ತಿಂದಿಲ್ಲ. ಇದು ಹಾಳಾಗೋಗೋ ಸ್ಟೇಜಿಗೆ ಬಂದುಬಿಟ್ಟಿದೆ ನೋಡಿ. ಇನ್ನೊಂದು ಸ್ವಲ್ಪ ಹೊತ್ತಿದ್ದರೆ ಹಾಳಾಗೋಗ್ತದೆ ಅದು. ಮಳೆ ಇದ್ದರೆ ಇಷ್ಟೊತ್ತಿಗೆ ಹಾಳಾಗೋಗ್ತಿದ್ದು, ಬಿಸಿಲಿರೋದಕ್ಕೋಸ್ಕರ ಇಷ್ಟಾದ್ರೂ ಇದೆ ನೋಡಿ. ಇದ್ರ ಮೇಲ್ಗಡೆ ಒಂಥರ ಫ್ಲವರ್ ಡಿಸೈನ್ ಆಗಿರ್ಬೋದು, ತುಂಬ ಚಂದ ಇದೆ ನೋಡೋದಕ್ಕೆ. ಮತ್ತೊಂಥರ ಭಯನೂ ಕೂಡ ಅನಿಸ್ತದೆ ಫ್ರೆಂಡ್ಸ್. ತುಂಬ ದೊಡ್ಡ ಆಕೃತಿಯಲ್ಲಾಗಿದೆ ನೋಡಿ ಇದು ಅಣಬೆ, ಹಾಗಾಗಿ ಹೆದರಿಕೆನೂ ಅಂತ ಅನಿಸ್ತದೆ ಗೈಸ್. ನೋಡಿ ಈ ಥರ ಆಗಿದೆ. ಈ ಅಣಬೆ ಏನೆಲ್ಲ ನೋಡ್ತಾ ಇದ್ರೆ ತಿನ್ನೋ ಅಣಬೆ ಯಾವಾಗ ಆಗ್ತದಪ್ಪ ಅಂತ ಅನಿಸ್ತಾ ಇರ್ತದೆ ಗೈಸ್. ಹಾಗೆ ನೋಡಿ ಈ ಥರ ವಿಕಾರವಾಗಿ ಇದೆ. ಹಾಗೆ ತುಂಬ ಆಗಿದೆ ಇಲ್ಲಿ ನೋಡಿ, ಇಲ್ಲೂ ಕೂಡ ಎಲ್ಲನೂ ಇದೆ. ಇದು ಒಂದೆರಡು ಮೂರು ನಾನೇ ಹಾಳು ಮಾಡಿದ್ದೆ ನೋಡಿ. ಹಾಗೆ ಫ್ರೆಂಡ್ಸ್ ನೋಡಿದ್ರ ಈ ಥರ ಉಂಟು. ಫ್ರೆಂಡ್ಸ್ ನೋಡಿ, ಸುಂದರಿಯವರಿಗೆಲ್ಲ ಕಚ್ಕೊಟ್ಟು ಈಗ ಎಂತ ಹೇಳಿ ಹಸಿ ಹುಲ್ಲು, ಅದಾದ ನಂತರ ಹಲಸಿನ ಹಣ್ಣಿದು ನಿನ್ನೆ ಬೇಯಿಸಿಟ್ಟಿದ್ನಲ್ಲ ಅದನ್ನು ಹಾಕಿದೆ. ಹಸಿ ಹುಲ್ಲಿನ ಮೇಲೇ ಹಾಕೊಟ್ಟಿದ್ದೆ, ಎರಡನ್ನೂ ಒಟ್ಟಿಗೆ ತಿಂತಾರೆ. ಮತ್ತು ಸುಂದರಿಗಂತೂ ಸಿಕ್ಕಾಪಟ್ಟೆ ಫೇವ್ರೇಟ್ ಇದು ಅಲ್ಲ ಸುಂದರಿ. ಸುಂದರಿಗೆ ಸ್ವಲ್ಪ ಹಾಕಿದೆ ಗೈಸ್, ಸುಂದರಿ ಅವಳು ಗಬ್ಬಿದಾಳಲ್ಲ, ಮತ್ತು ಏನಾದ್ರು ಹೆಚ್ಚು ಕಡಿಮೆ ಆಗಿಬಿಟ್ರೆ ಕಷ್ಟ ನೋಡಿ. ಹಾಗಾಗಿ ಇವತ್ತು ಸಿಂಗಾರಿದು ಕೂಗಣ ಇಲ್ಲ, ಸ್ವಲ್ಪ ಕಡಿಮೆ ಆಗಿದೆ. ಮತ್ತು ಹಸಿ ಹುಲ್ಲೆಲ್ಲ ನೋಡಿ ಇಲ್ಲಿ ಹಾಕಿದ್ದಕ್ಕೆ ಶುರು ಮಾಡಿದ್ವಿ.
ಫ್ರೆಂಡ್ಸ್, ಇವತ್ತೊಂದು ಕೋಳಿ ನಮ್ಮ ಮನೇಲಿ ಮರಿ ಬಿಟ್ಟಿದೆ. ಇನ್ನು ಹೊರಗಡೆ ಬಂದೇ ಇಲ್ಲ ಇದು ನೋಡಿ. ಮೊಟ್ಟೆ ಹತ್ರನೇ ಕುಂತ್ಕೊಂಡಿದೆ. ಎರಡು ಮರಿ ಮಾತ್ರ ಕಾಣಿಸ್ತಾ ಉಂಟು, ಮತ್ತೆ ಎಷ್ಟು ಮಾ ತೆಗ್ದಿದೆ ಅಂತ ಗೊತ್ತಿಲ್ಲ ನೋಡಿ. ಕಲರ್ ಮಾತ್ರ ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಸಿಟ್ಟು ಬಂದುಬಿಡ್ತು ಗೈಸ್, ವಿಡಿಯೋ ಮಾಡ್ತಾ ಇದ್ದದ್ದು ನೋಡಿ. ನೋಡಿ ನಮ್ಮನೆ ಬುಲ್ಲಣ್ಣನ ಸವಾರಿ ಎಲ್ಲೋ ಹೊಂಟಿದೆ ಶಿಕಾರಿಗೆ. ಅಲ್ಲ ಬುಲ್ಲ, ಎಲ್ಲ ಹೊಂಟೆ? ಹ್ಞೂ, ಎಲ್ಲ ಹೋಯ್ತೀಯಾ ಬುಲ್ಲ? ಬುಲ್ಲಣ್ಣ ಎಲ್ಲಿ ಹೊಂಟೆ? ಹಾಂ ಬುಲ್ಲ, ಶಿಕಾರಿಗೆ ಹೊಂಟಿಯಾ? ಹ್ಞೂ ಬುಲ್ಲಣ್ಣ. ಫ್ರೆಂಡ್ಸ್, ಇದು ಯಾರಿಗೆಲ್ಲ ಇಷ್ಟ ಅಂತ ಬೇಗ ಬೇಗ ಕಾಮೆಂಟ್ ತಿಳಿಸಿ. ಇತ್ತು ನನಗಂತೂ ತುಂಬ ಇಷ್ಟ. ಇದರ ರೆಸಿಪಿ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಗೈಸ್. ಫ್ರೆಂಡ್ಸ್, ಇದು ಎಂಥದಂತಂದರೆ ಗೇರು ಬೀಜದ ತಾಟಿ ಅಂತ ಹೇಳ್ತೇವೆ ನಾವು. ಇದು ಫಸ್ಟ್ ಮಳೆಗೆ ಮಾತ್ರ ಸಿಗ್ತದೆ. ಅಂದರೆ ಬೇಸಿಗೆಯಲ್ಲಿ ಏನು ಗೇರು ಬೀಜ ಎಲ್ಲ ಆಗ್ತದೆ ನೋಡಿ, ಅದು ಕೆಲವೊಂದಿಷ್ಟನ್ನು ನಾವು ಆರಿಸೋದ್ರಲ್ಲಿ ಆಗ್ತದೆ, ಅದೆಲ್ಲ ಅಲ್ಲೇ ಮಣ್ಣಲ್ಲೇ ಬಿದ್ಕೊಂಡಿರ್ತದೆ ನೋಡಿ. ಆಗ ಅದು ಸಸಿ ಆಗುವಾಗ ಈ ಥರದ್ದು ಆಗ್ತದೆ ಸಸಿಗೆ. ಅದಕ್ಕೆ ನಾವು ಗೇರು ಬೀಜದ ತಾಟಿ ಅಂತ ಹೇಳ್ತೀವಿ. ತುಂಬ ರುಚಿಯಾಗಿರ್ತದೆ. ಹಾಗೆ ಇದ್ರದ್ದು ಅಡುಗೆ ಎಲ್ಲನೂ ಮಾಡಿದ್ರೆ ಸಿಕ್ಕಾಪಟ್ಟೆ ರುಚಿ ಗೈಸ್. ಪಲ್ಯ ಎಲ್ಲ ಮಾಡ್ತಾರೆ, ಸಿಕ್ಕಾಪಟ್ಟೆ ರುಚಿ ಆಗ್ತದೆ. ಮತ್ತು ಹಸಿದು ಕೂಡ ತಿಂತಾರೆ. ಮತ್ತು ಈ ಗೇರು ಬೀಜದ ತಾಟಿಯನ್ನು ನೋಡ್ತಾ ಇದ್ದರೆ ಚೈಲ್ಡ್ಹುಡ್ ನೆನಪಾಗೋದು ಜಾಸ್ತಿ. ಶಾಲೆಗೆ ಹೋಗುವಾಗೆಲ್ಲ ಇದು ಅಂತಂದರೆ ತುಂಬ ಇಷ್ಟಪಡ್ತಿದ್ರು ನಾವೆಲ್ಲರೂ ಕೂಡ. ಹಾಗೆ ಇದೊಂಥರ ತುಂಬ ಮೆಮೊರಿ ಅಂತ ಅನಿಸ್ತದೆ ಗೈಸ್. ಶಾಲೆಗೆ ಹೋಗುವುದೆಲ್ಲ ನೆನಪಾಗುತ್ತೆ ಮಳೆಗಾಲದಲ್ಲಿ. ಹಾಗೆ ನಾವು ಫ್ರೆಂಡ್ಸ್ ಎಲ್ಲರೂ ಸೇರಿಕೊಂಡು ಇದನ್ನು ಹುಡ್ಕೋದಿಕ್ಕೆಲ್ಲ ಹೋಗ್ತಾಯಿದ್ವಿ. ತುಂಬ ಮೆಮೊರಿ ಉಂಟು ಈ ಗೇರು ಬೀಜದ ತಾಟೆಗೆ. ಹಾಗೆ ಫ್ರೆಂಡ್ಸ್ ನೋಡಿ, ಈ ಥರ ಆಗ್ತದೆ ಅದು. ನಾನು ಎಲ್ಲವನ್ನು ಕೂಡ ಆರಿಸ್ಕೊಂಡು ಬಂದು ಇಲ್ಲಿ ಹಾಕಿಟ್ಟಿದ್ದೀನಿ ಒಂದೇ ಕಡೆಗೆ, ಎಲ್ಲನೂ ಕೂಡ ಬೇಗ ತೆಗಿಬೋದು ಅಂತ ಗೈಸ್. ನೋಡಿ, ಇನ್ನು ಇಷ್ಟುಂಟು ನಾನು ತಿನ್ನೋದಕ್ಕೆ. ಮತ್ತು ಇವತ್ತು ಇಷ್ಟು ಸಿಕ್ತು. ಹಾಗೆ ಫ್ರೆಂಡ್ಸ್ ಫ್ರೆಂಡ್ಸ್ ಗುಟ್ಟು ಗೆಣಸನ್ನು ಹೆಂಗೆ ನೆಡೋದು ಅಂತಂದರೆ ನಮ್ಮ ಮನೆಯಲ್ಲಿ ನೆಡ್ತಾ ಇದ್ದಾರೆ, ಹಾಗೆ ನಾನು ಕೂಡ ನಿಮಗೊಂದು ತೋರಿಸ್ತಾ ಇದ್ದೀನಿ. ಅಡಿಯಲ್ಲಿ ಸ್ವಲ್ಪ ಮಣ್ಣನ್ನು ಅಗೆದು ಹಾಕಬೇಕು. ಅದಾದ ಮೇಲೆ ನಮ್ಮದು ದರ್ಕಿನ ಎಲೆ ಇರ್ಬೋದು, ಮತ್ತು ಸೋಗೆ ಆಗಲಿ, ಈ ಥರದನ್ನೆಲ್ಲ ಹಾಕಬೇಕು. ಅಂದರೆ ಈ ಥರದ ಎಲೆಗಳೇ ಆಗಬೇಕು. ಇಲ್ಲಿ ಹಾಕಿ ಅದರ ಮೇಲೆ ಮತ್ತೆ ಹೀಗೆ ಮಣ್ಣನ್ನು ಮುಚ್ತಾ ಹೋಗಬೇಕು. ಆದಷ್ಟು ಎತ್ತರಕ್ಕೆ ಮಾಡ್ತಾ ಹೋಗಬೇಕು ಮಣ್ಣಿನ ಗುಪ್ಪೆಯನ್ನು.
ನೋಡಿ, ಇದು ವಿಡಿಯೋದಲ್ಲಿ ಕಾಣೋದಿಲ್ಲ ಎಷ್ಟು ಎತ್ತರ ಅದು ಹೇಳಿ. ಹಾಗೆ ನಾವು ದರ್ಕಿನೆಲ್ಲ ಈ ಥರದನ್ನೆಲ್ಲ ಹಾಕಿ ಜಾಸ್ತಿ ಮಣ್ಣನ್ನು ಗುಪ್ಪೆ ಮಾಡಬೇಕು ಹೈಟಲ್ಲಿ. ಹಾಗೆ ಎಂತಕ್ಕೆಂತಾದರೂ ಗಡ್ಡೆ ಭೂಮಿ ಅಡಿಯಲ್ಲಿ ಹೋಗೋದಿಲ್ಲ, ಮೇಲೆ ಬೆಳೀತಾ ಬರ್ತದೆ. ಹಾಗೆ ನಾವು ಆದಷ್ಟು ಹೈಟ್ ಮಾಡಿ ಗುಪ್ಪೆ ಮಾಡಿಕೊಟ್ರೆ ಒಳ್ಳೆಯದು, ಉದ್ದುದ್ದ ಗಡ್ಡೆ ಸಿಗ್ತದೆ. ಹಾಗಾಗಿ ಗೈಸ್ ನೋಡಿ, ನಮ್ಮಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಮಾಡ್ತಾಯಿದ್ದಾರೆ. ಇದು ನನ್ನ ಹತ್ರ ಸದ್ಯ ಇಲ್ಲ, ಅಂದರೆ ಗುಪ್ಪೆ ಎಲ್ಲ ಮಾಡೋದಕ್ಕೆ. ಹಾಗಾಗಿ ಈ ಗುಟ್ಟುಗೆಣಸನ್ನು ಬೆಳೆಸೋದಕ್ಕೆ ನಾನು ಹೋಗಿಲ್ಲ. ಇಲ್ಲಿ ನೋಡಿ ನನ್ನ ಸುಂದರಿ, ಅಲ್ಲಿ ಸಿಂಗಾರಿ, ಇಲ್ಲಿ ನೋಡಿ ಸುಂದರಿನ ಸುಂದರಿ ಏನೇ ಸುಂದರಿ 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 ಹಾಯ್ ಮಾಡಿ ಸುಂದರಿ. ಪಾಪ ನಮ್ಮನೆ ಸುಂದರಿ, ನಮ್ಮನೆ ಸುಂದರಿ ಕಣ್ಣು ನೋಡಿ ಎಷ್ಟು ಕೆಂಪಿರ್ತದೆ ಅಂತ ಗೈಸ್. ಯಾವಾಗಲೂ ಹಿಂಗೆ ಕೆಂಪು ಕೆಂಪು ಅವಳ ಕಣ್ಣು. ಅಲ್ಲನೇ ಹುಳಿದಲ್ಲ ಹುಳುಕಿ ಪುಟ್ಟಿ, ಏ ಹುಳುಕಿ ಪುಟ್ಟಿ ಹುಳುಕಿ ಪುಟ್ಟಿ. ನನ್ನ ಸುಂದರಿ ಇಷ್ಟ, ಸುಂದರಿ ಬರ ಇಲ್ಲಿ ಸುಂದರಿ ಪಾಪ ಅಲ್ಲ, ಪಾಪ ಸುಂದರಿ ಅಲ್ಲ. ಹಲ್ಲು ನೋಡಿ ಸುಂದರಿದ ಹಲ್ಲು, ಸುಂದರಿ ಹಲ್ಲು ತೋರಿಸು. ಫ್ರೆಂಡ್ಸ್, ಗುಟ್ಟಗೆಣಸನ್ನು ನಾವು ಇಲ್ಲಿ ಅಗೆ ಹಾಕಿದ್ವಿ, ಅಂದರೆ ಗಿಡ ಆಗೋದಕ್ಕೆ. ಇಲ್ಲಿ ನೋಡಿ ಈ ಥರ ಗಿಡ ಆಗಿದೆ. ಇದು ಗುಟ್ಟಗೆಣಸಿನ ಗಿಡನೇ. ಆಮೇಲೆ ಇದು ಇದು ಕೂಡ ಗುಟ್ಟಗೆಣಸಿನ ಗಿಡನೇ. ಈ ಥರ ಗಿಡ ಆಗಿದೆ. ಈಗ ಇದನ್ನು ನೆಡಬೇಕು ಅಂತ ಇವತ್ತು ಅಲ್ಲಿ ತೋಡನ್ನು ಮಾಡ್ತಾ ಇದ್ದದ್ದು. ಹಾಗೆ ಫ್ರೆಂಡ್ಸ್, ತೋಡು ಅಂತಂದರೆ ಅದೇ ಓಣಿಯನ್ನು ಮಾಡ್ತಾ ಇದ್ದದ್ದು ಆಯಿತಾ. ನಮ್ಮೂರ ಭಾಷೆಯಲ್ಲಿ ಅದಕ್ಕೆ ತೋಡು, ಓಣಿ, ಗುಪ್ಪೆ ಹೀಗೆಲ್ಲ ಅಂತ ಹೇಳ್ತೀವಿ. ಹಾಗೆ ಗೈಸ್, ಇದು ನೋಡಿ, ಇದು ಗುಟ್ಟಗೆಣಸು. ಇದೆಲ್ಲನೂ ಈ ಥರ ಮೊಳಕೆ ಬಂದಿದೆ ನೋಡಿ. ಇದೆ ಹೀಗೆ ಗಿಡ ಆಗೋದು, ಇಲ್ಲೆಲ್ಲ ಮೊಳಕೆ ಬಂದಿದೆ. ಇದನ್ನೇ ಈ ಥರ ಕಟ್ ಕಟ್ ಮಾಡಿ ಅಗೆ ಹಾಕೋದು. ಅದು ಒಂದು ಹದಿನೈದು ದಿನ ತಿಂಗಳ ಹತ್ತತ್ರ ಈ ಥರ ಮೊಳಕೆ ಬರುತ್ತೆ. ಆವಾಗ ಓಣಿ ಮಾಡಿ ನೆಡೋದು. ಅದು ತುಂಬ ಎತ್ತರಕ್ಕೆ ಬೆಳೆದದ್ದು. ಫ್ರೆಂಡ್ಸ್ ನೋಡಿ, ಗುಟ್ಟುಗುಣ್ಣೆದು ಓಣಿ ಇಷ್ಟು ಹೈಟ್ ಆಗದೆ. ಆದರೆ ವಿಡಿಯೋದಲ್ಲಿ ನಿಮಗೆ ಎಷ್ಟು ಹೈಟ್ ಕಾಣಿಸ್ತದೆ ಅಂತ ಗೊತ್ತಿಲ್ಲ. ಆದರೆ ಇದು ಒಂದು ಮೊಣಕಾಲು ಬರುವಲ್ಲಿವರೆಗೂ ಅಷ್ಟು ಹೈಟ್ ಆಗಿದೆ ಗೈಸ್. ಮೊಣಕಾಲಿನ ಹೈಟ್ ಆಗಿದೆ ಮತ್ತು ನೆಟ್ಟಾಗಿದೆ. ಇಲ್ಲಿದೆ ನೋಡಿ, ಇದು ಕಾಣಿಸ್ತದೆ. ಅದು ಸಣ್ಣ ಮೊಳಕೆ ಮಾತ್ರ ಇರೋದಲ್ಲ, ಇದು ಬಳ್ಳಿ ಕಾಣಿಸ್ತದೆ ನೋಡಿ. ಈ ಥರ ಆಗಿದೆ ಗೈಸ್. ಇಷ್ಟು ಹೈಟ್ ಮಾಡಿ ನೆಡಬೇಕು. ಈ ಥರ ಹೈಟ್ ಮಾಡಿದಷ್ಟು ಒಳ್ಳೆಯದು ಅದಕ್ಕೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ. ಸಿಗುವ ನಾಳಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಜೈ ಶ್ರೀರಾಮ್.